ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಡೀ ವಾರವೆಲ್ಲ ದೇವರು ನಮ್ಮನ್ನು ಆಶೀರ್ವದಿಸಿ, ಜೀವಂತರ ಸಂಖ್ಯೆಯಲ್ಲಿ ಇಟ್ಟು, ಇವತ್ತಿನ ದಿವಸ ಈ ಸಂಜೆ ಹೊತ್ತಿನಲ್ಲಿ ನಾವು ಐದು ಜನ ಕೂಡಿದ್ದೇವೆ. ಆರನೇದವನು ಪವಿತ್ರಾತ್ಮನು ನಮ್ಮ ಮಧ್ಯದಲ್ಲಿದ್ದಾನೆ. ಅದಕ್ಕೋಸ್ಕರ ನಾವು ಒಂದೇ ಮನಸ್ಸಿಂದ, ಒಂದೇ ಉದ್ದೇಶದಿಂದ, ಒಂದೇ ಅಭಿಪ್ರಾಯದಿಂದ ನಾವು ಕೂಡಿದವರಾಗಿದ್ದೇವೆ. ನಮಗೆ ವಿಲ್ಸನ್ ಅವರು ಕೇಳಿದ್ರು, ನಮ್ಮ ಬೈಬಲ್ ಹಿಂಗೆ ತೆಗೆದು ನೋಡ್ತಾ ಇದ್ದೆ. ಇವರಂದರು, "ಪಾಸ್ಟ್ರೇ, ನೀವು ಸಂದೇಶಕ್ಕೋಸ್ಕರವಾಗಿ ಪ್ರಿಪೇರ್ ಮಾಡ್ತಾ ಇದ್ದೀರೇನೋ" ಅಂದರು. ಇಲ್ಲ, ನಾನು ಹಾಗೆಲ್ಲ ಮಾಡೋದಿಲ್ಲ. ಅಲ್ಲಿ ಹೋದ್ಮೇಲೆ ಆ ಕೂಟದ ಅಲ್ಲಿ ಕುಂತರೆ ಸಾವಿರಾರು ಜನರಿರಲಿ, ಮೂರೇ ಜನರಿರಲಿ, ನನ್ನದು ದೇವರು ಒಂದು ವರ ಕೊಟ್ಟಿದ್ದಾನೆ. ಅವ್ರ ಕಣ್ಣು ಇಲ್ಲಿ ನೋಡಿದೇನೆ, ಅಲ್ಲಿ ದೇವರು ನನಗೆ ಒಂದು ವಾಕ್ಯ ಕೊಡ್ತಾನೆ, ಅದು ತಾನೇ ಕಂಟಿನ್ಯೂ ಆಗ್ತದೆ ಅಂತ ಹೇಳಿದ್ದೇನೆ. ಇವತ್ತು ನಾವು ನೋಡ್ತೇವೆ, ಎರಡು ವಚನ ನಾವು ನೋಡ್ತೇವೆ. ಆದಿಕಾಂಡ 1ನೇ ಅಧ್ಯಾಯ 4ನೇ ವಚನ, ಗಲಾತ್ಯದವರು ಬರೆದ ಪತ್ರಿಕೆ 6ನೇ ಅಧ್ಯಾಯ 4ನೇ ವಚನ. ನಾವು ಏನು ಕೆಲಸ ಮಾಡ್ತಾ ಇದ್ದೇವೆ? ದೇವರಂತ ದೇವರು ತನ್ನ ಸೃಷ್ಟಿ ಕಾರ್ಯವನ್ನು ಮಾಡುವಾಗ ಅದರಲ್ಲಿ ಏನಾದರೂ ಲೋಪದೋಷ ಇದೆಯೇನೋ ಅಂತ ಹಿಂದಿರುಗಿ ನೋಡಿದ್ದಾನೆ ಏನ್ರಿ? ಇದು ಸೈತಾನಿಗೆ ಅವಕಾಶ ಕೊಡಬಾರದು ಎಂಬುದಾಗಿ. ಅಂದರೆ ನಮ್ಮ ಶತ್ರುಗಳು ಒಳ್ಳೆಯ ಕೆಲಸ ಮಾಡದೇ ಇದ್ದರೂ ಕೂಡ ಕೆಟ್ಟ ಕೆಲಸಕ್ಕೆ 24 ತಾಸು ಅವರು ಜಾಗೃತರಾಗಿರ್ತಾರೆ. ಅದು ಯಾರು? ಸೈತಾನ್ ಮಕ್ಕಳು. ದೇವರ ಮಕ್ಕಳಿಗೆ ಹೆಜ್ಜೆ ಹೆಜ್ಜೆಯಲ್ಲಿ ಶೋಧನೆ ಮಾಡ್ತಾರೆ, ನಮಗೆ ಪರೀಕ್ಷೆ ಮಾಡ್ತಾರೆ. ಅಂದ್ರೆ ಪರೀಕ್ಷೆ ಅಂದ್ರೆ ನಾವು ಶುದ್ಧರಾಗಿ ನಡಿಬೇಕಂತಲ್ಲ, ನಮ್ಮ ತಲ್ಲಿ ತಪ್ಪು ಹುಡುಕಿ ನಮ್ಮನ್ನು ಟೀಕಿಸೋದು, ನಮ್ಮನ್ನು ಉಪದ್ರವ ಕೊಡುವುದಕ್ಕೆ ಅವರು ಮಾಡ್ತಾರೆ. ಆದರೆ ನನ್ನ ಅನುಭವದಿಂದ ನಮಗೆ ಶತ್ರುಗಳು ಇರಬೇಕು, ನಮಗೆ ಶತ್ರುಗಳು ಇರಬೇಕು. ಅವರು ಶತ್ರುಗಳ, ನಾವು ಶತ್ರು ಅಂತ ತಿಳಿದ್ರೆ ಅವರು ಶತ್ರು ಆಗ್ತಾರೆ. ಅವರಿಗೆ ನಾವು ನಮ್ಮ ಮಾಸ್ಟರ್ ಅಂತ ತಿಳಿಬೇಕು. ಅವರು ನಮ್ಮಲ್ಲಿ ತಪ್ಪು ಹುಡುಕೋದ್ರಿಂದ ಅವರಿಗೆ ನಾವು ತಪ್ಪು ಮಾಡದೇ ನಾವು ಎಚ್ಚರ ಉಳ್ಳವರಾಗಿದ್ದು ನಾವು ಕೆಲಸ ಮಾಡ್ತೇವೆ. ಆದರೆ ಅವರು ನಮಗೆ ವೈರಿ ಅಲ್ಲ, ಅವರು ನಮಗೆ ಮಾಸ್ಟರ್. ನಮ್ಗೆ ದಾರಿ ನೆಟ್ಟಗೆ ನಡೆಸೋರೆ ನಮಗೆ ವೈರಿ ಅಂತವರು ಅವರೇ. ನೋಡ್ರಿ, ಗಲಾತ್ಯದವರು ಬರೆದಂಥ ಪತ್ರಿಕೆದಲ್ಲಿ 6ನೇ ಅಧ್ಯಾಯದಿಂದ ನಾವು ನೋಡ್ತೇವೆ. ಇನ್ನೊಂದು ನೋಡ್ರಿ, ಫಿಲಿಪ್ಪಿ 2:21, ಫಿಲಿಪ್ಪಿ 2:21 ನಮಗೇನು ಹೇಳ್ತಾನೆ ಪೌಲನು?
ಬಹಳ ಉತ್ತಮ ರೀತಿಯಿಂದ ಹೇಳ್ತಾನೆ.
ಫಿಲಿಪ್ಪಿ 2.
2:21 ಅಲ್ಲಿ ಸ್ಪಷ್ಟವಾಗಿ ತಿಳಿಸ್ತಾನೆ ನೋಡ್ರಿ.
ಎಲ್ಲರೂ ಸ್ವಕಾರ್ಯಗಳ ಮೇಲೆ ಮನಸ್ಸಿಡುತ್ತಾರೆ.
ಎಲ್ಲರೂ ಸ್ವಕಾರ್ಯಗಳ ಮೇಲೆ ಮನಸ್ಸಿಡುತ್ತಾರೆ ಹೊರತು ಯೇಸು ಕ್ರಿಸ್ತನ ಕಾರ್ಯಗಳ ಮೇಲೆ ಮನಸ್ಸಿಡುವುದಿಲ್ಲ.
ಯೇಸು ಕ್ರಿಸ್ತನ ಕಾರ್ಯಗಳ ಮೇಲೆ ಮನಸ್ಸಿಡುವುದಿಲ್ಲ.
ಆದರೆ ಯೇಸು ಕ್ರಿಸ್ತನ ಕಾರ್ಯ ಯಾವುದಪ್ಪ? ಯಾವುದಾದ ನಮ್ಮದು ಯೇಸು ಕ್ರಿಸ್ತನ ಕಾರ್ಯ ಯಾವುದು ನಾವು ನೋಡ್ಬೇಕಲ್ಲ. ಯೇಸು ಕ್ರಿಸ್ತನ ಕಾರ್ಯವು ಲೋಕದಲ್ಲಿ ಪಾಪ ಹರಡಿದೆ. ಆ ಪಾಪವನ್ನು ಬಿಡಿಸುವುದಕ್ಕಾಗಿ, ಆ ಪಾಪದಿಂದ ನಮಗೆ ವಿಮೋಚನೆ ಪಡಿಸುವುದಕ್ಕಾಗಿ ಪಾಪದಿಂದ ಬಿಡಿಸುವ ಕಾರ್ಯವೇ ಯೇಸು ಸ್ವಾಮಿದಿದೆ ಎಂಬುದಾಗಿ ನಾವು ನೋಡ್ತೇವೆ. 1ನೇ ತಿಮೋತಿ 1ನೇ ಅಧ್ಯಾಯದ 15ನೇ ವಚನದಲ್ಲಿ ಈ ಕೆಲಸ ಯೇಸು ಇದೆ ಎಂಬುದಾಗಿ ನೋಡ್ತೇವೆ. 1ನೇ ತಿಮೋತಿ 1ನೇ ಅಧ್ಯಾಯ 15ನೇ ವಚನ ಓದ್ತೀರಾ? ಕ್ರಿಸ್ತ ಯೇಸು ಪಾಪಿಗಳನ್ನು ರಕ್ಷಿಸುವುದಕ್ಕೋಸ್ಕರ ಈ ಲೋಕಕ್ಕೆ ಬಂದನು ಎಂಬ ವಾಕ್ಯವು ನಂಬತಕ್ಕದಾಗಿಯೂ ಸರ್ವಾಂಗೀಕಾರಕ್ಕೆ ಯೋಗ್ಯವಾದದಾಗಿಯೂ ಅದೇ ಎಂಬುದಾಗಿ ಪೌಲನು ಹೇಳ್ತಾನೆ. ಆ ಪಾಪಿಗಳಲ್ಲೇ ನಾನೇ ಮುಖ್ಯಸ್ಥನು ಅಂತ ಹೇಳ್ತಾನೆ. ಅಂದ್ರೆ ಪೌಲನು 100 ಅಧ್ಯಾಯ ಬರೆದಿದ್ದಾನೆ, 14 ಪತ್ರಿಕೆ ಬರೆದಿದ್ದಾನೆ. ಅವನು ಹೊಸ ಒಡಂಬಡಿಕೆಯಲ್ಲಿ ಅವನದೇ ಬರಹ ಜಾಸ್ತಿ ಇದೆ. ಅವನು ಗಮಲಿಯೇಲ ಪಾದದ ಸನ್ನಿಧಿಯಲ್ಲಿ ಧರ್ಮಶಾಸ್ತ್ರವನ್ನು ಅರಗಿ ಅವನು ಕುಡಿದಿದ್ದವನಿದ್ದಾನೆ. ಅಂಥವನು ಹೇಳ್ತಾನೆ, ನಾನು ಮಾಡೋದು ನನ್ನ ಪಾಪ ಅಲ್ಲ ಅಂತ ಹೇಳ್ತೀನಿ ಮೊದಲು. ಯಾವಾಗ ಯೇಸು ಕ್ರಿಸ್ತನನ್ನು ನಂಬಿ ಯೇಸು ಕ್ರಿಸ್ತನ ಹೆಜ್ಜೆ ಜಾಡಿನಲ್ಲಿ ನಡೀತಕ್ಕಂಥ ಹೊತ್ತಿನಲ್ಲಿ ಅವನದು ಹಳೆ ಜೀವಿತವನ್ನು ಪರಿಪೂರ್ಣ ಪರಿವರ್ತನೆ ಹೊಂದಿ ಅವನು ಹೊಸಬನಾಗಿ ನಾನು ಪಾಪಿಯಾಗಿದ್ದೇನೆ ಎಂಬುದಾಗಿ ಒಪ್ಪಣೆ. ಇಲ್ಲಾಂದ್ರೆ ಅವನು ನಾ ಪಾಪಿ ಅಲ್ಲ ಅಂತ ಹೇಳಿದ್ದನು. ಗಲಾತ್ಯದ 2ನೇ ಅಧ್ಯಾಯದಲ್ಲಿ ನಾನು ಪಾಪಿಗಳಲ್ಲ ಅಂತ ಹೇಳಿದ್ದನು. ಆದರೆ ಇಲ್ಲಿ ನಾವು ನೋಡ್ತೇವೆ, ಪ್ರತಿಯೊಬ್ಬ ಮನುಷ್ಯನು ಯೇಸು ಕ್ರಿಸ್ತನ ಕಾರ್ಯದ ಮೇಲೆ ಮನಸ್ಸಿಡದೆ ಅವನು ಸ್ವ ಕಾರ್ಯದ ಮೇಲೆ ಮನಸ್ಸಿಡ್ತಾನೆ. ಹೌದು, ಎಲ್ಲರೂ ಹಾಗೆ. ನನಗೆ ಹಿಡ್ಕೊಂಡು ಲೋಕದಲ್ಲಿ ಎಲ್ಲರೂ ತಮ್ಮದು ಕೆಲಸ ಮೊದಲು ಮಾಡ್ತಾರೆ, ಆಮೇಲೆ ದೇವರು ಮಾಡ್ತಾರೆ. ಹೌದು. ಆದರೆ ಯೇಸು ಸ್ವಾಮಿ ಒಂದು ವಾಕ್ಯ ಹೇಳಿದ್ದಾನೆ, ಏನಂದರೆ, ಒಂದು ನಿಮಗೆ ಹೊಸ ಆಜ್ಞೆಗಳನ್ನು ಕೊಡ್ತೇನೆ. 10 ಆಜ್ಞೆಗಳು ಇದ್ದಾವೆ, ಅದು ಒಂದು ಹೊಸ ಆಜ್ಞೆ ಕೊಡ್ತೇನೆ. ಅದು 11ನೇ ಇಲ್ಲ, ಅದು ಆ 10ರಲ್ಲೇ ಒಂದು. ಆದರೆ ನಿನ್ನಂತೆ ನಿನ್ನ ನೆರೆವನ್ನು ಪ್ರೀತಿಸು ಅಂತ ಹೇಳಿದಾನ. ಏನು? ನಿನ್ನ ನೆರೆವನ್ನು ನಿನ್ನಂತೆ ಪ್ರೀತಿಸು ಅಂತ ಹೇಳಿದಾನೆ. ನಿಮ್ಗೆ ಕೇಳ್ತೀನಿ, ನಿನ್ನಂತೆ ನಿನ್ನ ನೆರೆವನ್ನು ಪ್ರೀತಿಸು ಅಂತ ಹೇಳಿದನೋ, ನಿನ್ನ ನೆರೆವನ್ನು ನಿನ್ನಂತೆ ಪ್ರೀತಿಸು ಅಂತ ಹೇಳ್ಯಾನು?
ನಿನ್ನಂತೆಯೇ ನಿನ್ನ ನೆರೆಯವನನ್ನು ಪ್ರೀತಿ,
ನಿನ್ನಂತೆ
ನಿನ್ನಂತೆ ನಿನ್ನ ನೆರೆಯ,
ನಿನ್ನ ನೆರೆಯವನನ್ನು ಪ್ರೀತಿ,
ನಿನ್ನಂತೆ.
ನಿನ್ನ ನೆರೆಯವನು,
ನಿನ್ನ ನೆರೆಯವನನ್ನು.
ಹೌದಾ? ನೋಡ,
ನಿನ್ನ ನೆರೆಯವನು ನಿನ್ನಂತೆ ಪ್ರೀತಿ ಮಾಡೋದು ಇನ್ನೊಂದು ಕಡೆ.
ಎಲ್ಲ ಕಡೆಗೆ ಹಾಗೇನೆ. ನಿನ್ನ ನೆರೆವನ್ನು ನಿನ್ನಂತೆ ಪ್ರೀತಿಸು ಅಂತ ಬೈಬಲಲ್ಲಿದೆ.
ನಿನ್ನಂತೆ
ನಿನ್ನಂತೆ ನಿನ್ನ ನೆರೆವನ್ನು ಪ್ರೀತಿಸು ಅಂದ್ರೆ ಮೊದಲು ತನ್ನನ್ನು ಪ್ರೀತಿಸಿಕೊಂಡು ಆಮೇಲೆ ಅವನಿಗೆ ಪ್ರೀತಿ ಮಾಡತಕ್ಕಂಥವನು ಎಂಬುದಾಗಿ ಇರ್ತದೆ. ಆದ್ರೆ ನಿನ್ನ ನೆರೆವನ್ನು ನಿನ್ನಂತೆ ಪ್ರೀತಿಸು ಅಂದ್ರೆ ಮೊದಲನೇ ಆದ್ಯತೆ ಅವನಿಗೆ ಕೊಟ್ಟಂತೆ, ಆಮೇಲೆ ನನಗೆ ಕೊಟ್ಟಂತೆ.
ನಿನ್ನಂತೆ ಅವನಿಗೆ ಕೊಡು.
ಬೈಬಲಲ್ಲಿ 3-4 ಜಾಗದಾಗಿದೆ, ಹೀಗೆ ಇದೆ.
ಪ್ರೀತಿಯಿಂದ ಬಂದ.
ಅಂದ್ರೆ ಸೈತಾನು ಎಷ್ಟು ಪ್ರವೀಣ ಆದನಂದ್ರೆ, ಸತ್ಯವೇ ದೇವರು, ದೇವರೇ ಸತ್ಯ, ಇದರ ಯಾವುದು ನಿಜ? ಸತ್ಯವೇ ದೇವರು, ದೇವರೇ ಸತ್ಯ ಅಂದ್ರೆ ಇದಿರಿ ಅಲ್ಲಿ ಯಾವುದು ನಿಜ?
ಎರಡು ನಿಜ.
ಅದಕ್ಕೆ ಸೈತಾನ ಎಷ್ಟು ಚಾಣಾಕ್ಷನಾಗಿದ್ದಾರೆ ಅಂದ್ರೆ ನಮ್ಮ ಬುದ್ಧಿಗೆ ಹೌದು ಎರಡು ಕರೆಕ್ಟು ಅಂತ ಹೇಳ್ತದೆ. ಅಷ್ಟು ಜಾಣನಿದ್ದಾನೆ. ಸತ್ಯವೇ ದೇವರು ಅಂದ್ರೆ ನಾ ಸತ್ಯವನ್ನು ನುಡಿತೀನಿ, ನಾನೇ ದೇವ್ರ ಸ್ವಾಮಿ? ನೋಡ್ರಿ, ಸತ್ಯವೇ ದೇವರು, ಸತ್ಯ ನಾನು ನೋಡ್ತೀನಿ, ಸತ್ಯ ನೀವು ನೋಡ್ತೀರಿ, ನೀವೇ ದೇವ್ರ? ಇಲ್ಲ. ಸೈತಾನ್ ಹೆಂಗ್ ಮಾಡ, ದೇವರೇ ಸತ್ಯ. ನೋಡ್ರಿ, ಇದರಲ್ಲಿ ನಮ್ ಕನ್ಫ್ಯೂಸ್ ಮಾಡ್ತಾನೆ ಏನ್ರಿ, ಆಪ್ಷನ್ ಕೊಡ್ತಾನೆ. ನಾವು ಏನ್ ಮಾಡ್ತೇವೆ, ನಮ್ಮಷ್ಟಕ್ಕೆ ನಾವೇ ಏನ್ ಮಾಡ್ತೇವೆ ಅಂದ್ರೆ ಉತ್ತರ ಹೇಳಕ್ ನೋಡ್ತೇವೆ. ಆದ್ರೆ ಪವಿತ್ರ ಆತ್ಮನ ನಮ್ಮಲ್ಲಿ ಇದ್ದಾಗೆ ಅವನು ತನ್ನಾಗೆ ತಾನೇ ನಮಗೆ ಒಳ್ಳೇದು. ಅದಕ್ಕಿಂದ ನಾನು ಹೇಳ್ತೀನಿ ನೋಡ್ರಿ, ಗಲಾತ್ಯ 6ನೇ ಅಧ್ಯಾಯ 4ನೇ ವಚನದಲ್ಲಿ ಏನು ಹೇಳ್ತಾನೆ ಮತ್ತು ಈ ಫಿಲಿಪ್ಪಿ 2ನೇ ಅಧ್ಯಾಯದ 21ನೇ ವಚನದಲ್ಲಿ ಹೇಳ್ತಾನೆ ಅಂದರೆ, ನಾವು ಕಾರ್ಯ ಮಾಡಬೇಕು, ನಾವು ಕೆಲಸ ಮಾಡಬೇಕು. ಒಂದು ಉದಾಹರಣೆ, ನಾನು ಇನ್ನೊಬ್ಬನ ಕಡೆಗೆ ಜೀತಕ್ಕೆ ನಾನು ಕೆಲಸ ಮಾಡತಕ್ಕಂಥವನಾಗಿದ್ದೇನೆ ಅಂದರೆ ನಾನು ಏನು ಮಾಡ್ತೇನೆ, ಹರೇ ಬರೇ ಕೆಲಸ ಮಾಡ್ತೀನಿ. ಒಂದು ಪಾತ್ರೆ ತೊಳೆದಿದೆ ಅಂದರೆ ಈ ಮನೆಯಲ್ಲಿ ಪಾತ್ರೆ ತೊಳೆದು ಇನ್ನೊಂದು ಮನೆಗೆ ಹೋಗ್ಬೇಕಂತ ಬಡ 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 ತೊಳಿತೀನಿ. ಅದು ಕೆಲಸನ. ಅದ್ರ ಕಡೆದಾಗಿ ಯೇಸು ಸ್ವಾಮಿ ಯಾವುದೇ ನೀ ಕೆಲಸ ಮಾಡು, ಯೇಸು ಕ್ರಿಸ್ತನ ಕೆಲಸದ ಮೇಲೆ ನಿನ್ನ ಮನಸ್ಸಿಡಲಿಲ್ಲ ಅಂದ್ರೆ ನಿನ್ನ ಕೆಲಸದ ಮೇಲೆ ನೀನು ಮನಸ್ಸಿಡು.
ಗಲಾತ್ಯ, ನಿನ್ನ ಕೆಲಸ ಮೇಲೆ ನೀನು ಮನಸ್ಸಿಡು. ಅದು ನಾನು ಮಾಡಿರ್ತಕ್ಕಂಥ ಕೆಲಸ ಒಳ್ಳೇದ, ಕೆಟ್ಟದ, ಅಲ್ಪನ, ಪರಿಪೂರ್ಣ ಎಂಬುದಾಗಿ ನೀನು ವೀಕ್ಷಿಸಿ ನೋಡಿ, ಪರಿಶೋಧಿಸಿಕೊಂಡು ನೋಡು ಅಂತ ಹೇಳ್ತಾನೆ. ನಾವು ಯಾವುದೇ ಕೆಲಸ ಮಾಡಿದವಾಗೆ ನಾವು ಮೊದಲು ಕೆಲಸ ಮಾಡೋದಕ್ಕಿಂತ ಮುಂಚೆ ಆ ಕೆಲಸ ಯಾವುದು ಅಂತ ನನ್ನನ್ನೇ ನಾನೇ ತಿಳ್ಕೊಳ್ಳೋದು ಸಾಧ್ಯವಿಲ್ಲ. ನನ್ನಲ್ಲಿ 100 ಮನುಷ್ಯ ಆಗಬೇಕು ನಾನು. ಇದು ಹೆಂಗ, ಇದು ಹಿಂಗ ಎಲ್ಲ ಯೋಚನೆ ಮಾಡಿ ಒಂದು ಕನ್ಕ್ಲೂಷನ್ಗೆ ಬಂದ ಮೇಲೆ ನಾವು 4 ಮಂದಿ ಕೂಡಬೇಕು, ಒಂದು ಮಸೂದೆ ತಯಾರು ಮಾಡಬೇಕು. ಇದು ಕೆಲಸ ನಾನು ಮಾಡ್ತೆ, ನಾವು ಮಾಡಬೇಕು, ನಿಮಗೇನು ಅನಿಸ್ತದ ಅಂತ ಅದು ಪ್ರಸ್ತಾಪನೆ ಇಡಬೇಕು. ಆವಾಗೆ ಇದು ಮಾಡಿದ್ರೆ ಬ್ರದರ್ ಅದು ಮುಂದೆ ಅದರದಿಂದ ಈ ರೀತಿ ಆಗುತ್ತೆ, ಈ ತೊಂದರೆ ಆಗ್ತದೆ ಎಂದು ಒಬ್ಬರು ಹೇಳ್ತಾರೆ. ಒಬ್ಬರು ಹೇಳ್ತಾರೆ ಇಲ್ಲ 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 ಅದು ಚೆನ್ನಾಗಿ ನಡೀತದೆ, ಆದ್ರೆ ಕೊನೆಯಲ್ಲಿ ಸ್ವಲ್ಪ ಎಡವಟ್ಟು ಆಗ್ತದೆ ಅಂತ. ಮತ್ತೊಬ್ಬರು ಇಲ್ಲ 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 ಮೊದಲನೇ ಸಲನೇ ನಾವು ಕರೆಕ್ಟ್ ಮಾಡಿಲ್ಲ ಅಂತ ಐಡಿಯಾ ತಗೊಂಡು ಅದರ ಮೇಲೆ ನಾವು ಚಿಂತನೆ ಮಾಡಿ ಪವಿತ್ರಾತ್ಮನ ಸಹಾಯ ಬೇಡಬೇಕು ನಾವೆಲ್ಲರೂ. ದೇವರೇ, ನಾವು ಒಂದು ಯೋಜನೆ ಹೂಡಿದ್ದೇವೆ, ಅದು ಎಲ್ಲರೂ ದಿಂದ ನಾವು ಒಂದು ತೀರ್ಮಾನಕ್ಕೆ ಬರುತ್ತೇವೆ, ಆದರೆ ನೀ ತೀರ್ಮಾನ ಮಾಡು, ಅದು ಹೇಗೆ ಅಂತ ನಾವೆಲ್ಲರೂ ಮೊಳಕಾಲು ಊರಿ ಆ ಕೆಲಸಕ್ಕೆ ನಾವು ಪ್ರಾರ್ಥನೆ ಮಾಡಬೇಕು. ಏನ್ರಿ, ಆ ಕೆಲಸಕ್ಕೆ ಪ್ರಾರ್ಥನೆ ಮಾಡಿದ್ರೆ ನಮ್ಮ ಕೆಲಸ ಏನಾಗ್ತದೆ? ಸರಳ. ಯಾಕೆ ಯೇಸು ಸ್ವಾಮಿಗೆ ದಿಢೀರ್ನೆ ಬಂದು ಸುವಾರ್ತೆ ಸಾರ್ಲಕ್ಕೆ ಆಗ್ತಿಲ್ಲ? ಯಾಕೆ ಯೋಹಾನಕ್ಕೆ ಕಳಿಸ್ತು ದೇವರು ಮುಂದೆ ರಸ್ತೆಯನ್ನು ಸರಿ ಮಾಡೋಂತೆ? ಯಾಕೆ ಯೇಸು ಕ್ರಿಸ್ತನಿಗೆ ಒಬ್ಬನಿಗೆ ಲೋಕದಲ್ಲಿ ಸುವಾರ್ತೆ ಸಾರ್ಲಿಕ್ಕೆ ಆಗ್ತಿತ್ತ? ಆಗ್ತಿಲ್ಲ, ಆಗ್ತಿತ್ತು. ಯಾಕೆ ಗ್ರೂಪ್ ಮಾಡಿದನು, ಯಾಕೆ ಟೀಮ್ ಮಾಡಿದನು ಅಂದರೆ, ಒಂದು ಸಮೂಹ ಇದ್ಮೇಲೆ, ಒಂದು ಕೆಲಸ ಇದ್ಮೇಲೆ ಎಲ್ಲರ ಆಲೋಚನೆ, ಎಲ್ಲರ ವಿಚಾರ, ಎಲ್ಲರೂ ನಾವು ಒಟ್ಟುಗೂಡಿ ಅದರದಿಂದ ಒಂದು ಸೋಸಿ ತೆಗೆದ್ರೆ ಅದು ಕೆಲಸ ಸರಳ ಆಗ್ತದೆ ಮತ್ತು ಲೇಟ್ ಆಗೋದಿಲ್ಲ. ಅದು ಲೇಟ್ ಆಗೋದಿಲ್ಲ. ಅದ್ರ ಕಡೆಯಿಂದಾಗಿ ಪೌಲನು ಹೇಳ್ತಾನೆ, ಗಲಾತ್ಯದವರು ಸಿಟ್ಟು ಮಾಡಿ ಹೇಳ್ತಾ ಇದ್ದಾನೆ. ಏನು ನೀವು 6ನೇ ವಚನ, 6ನೇ ಅಧ್ಯಾಯ ತೆಗೆದು ನೋಡಿ ಗಲಾತ್ಯ, ಅಲ್ಲಿ ಒಂದು ಮಾತಾಡಿದ್ದಾನೆ ಗಲಾತ್ಯ 6ನೇ ಅಧ್ಯಾಯದ ಕೊನೆಯದಲ್ಲಿ ನೀವು ಓದಬೇಕು, 11ನೇ ವಚನ, 11ನೇ ವಚನ.
ಇಗೋ, ಸ್ವಂತ ಕೈಯಿಂದ ಎಂಥ ದೊಡ್ಡ ಅಕ್ಷರಗಳಲ್ಲಿ ನಿಮಗೆ ಬರೆಯುತ್ತಾ ಇದ್ದೇನೆ.
ಆಮೇನ್. ನೋಡಿ, ಸಿಟ್ಟು ಬಂದು ಹೇಳ್ತಾನೆ, ಇದು ದೊಡ್ಡ ಅಕ್ಷರದಿಂದ ನಾನು ಬರ್ದಿದ್ದೀನಿ, ನೀವು ನೋಡ್ರಿ ಅಂತ. ನೋಡ್ರಿ, ಯಾಕೆ ಅಂದರೆ ಪ್ರಿಯರೇ, ಆ ಗಲಾತ್ಯದಲ್ಲಿ ಎರಡನೇ ಅಧ್ಯಾಯ 4ನೇ ವಚನದಲ್ಲಿ ಅವನು ಹೇಳ್ತಾನೆ. ಏನಂದರೆ, ಏನಂತ ಹೇಳ್ತಾನೆ ನೋಡ್ರಿ ಸ್ವಲ್ಪ. 2ನೇ ಅಧ್ಯಾಯ 4ನೇ ವಚನ.
ಕರುಣಾನಿಧಿಯಾಗಿರುವ ದೇವರು.
ಇಲ್ಲ, ಗಲಾತ್ಯ.
ಸಭೆಗೆ ಕಳ್ಳತನದಿಂದ ಸೇರಿಕೊಂಡ
ಸಭೆಗೆ ಕಳ್ಳತನದಿಂದ ಸೇರಿಕೊಂಡ ಸುಳ್ಳು ಸಹೋದರರು ಅಲ್ಲಿ ಇದ್ದದರಿಂದ ಬಲಾತ್ಕಾರ ನಡೆದಿತ್ತೆಂಬ ಭಯವಿತ್ತು. ಗಲಾತ್ಯದಲ್ಲಿ ಇವನು ಸೇವೆ ಮಾಡಿ ಹೋಗಿದ್ದಾನೆ, ಅಚ್ಚುಕಟ್ಟುವಾಗಿ ಹೇಳಿದ್ದಾನೆ, ಕ್ರಮಬದ್ಧವಾಗಿ ಹೇಳಿದ್ದಾನೆ, ಸಭೆ ಹಿರಿಯರನ್ನು ನೇಮಿಸಿದ್ದಾನೆ, ಎಲ್ಲ ರೈಟ್. ಆದರೆ ಕೆಲವು ದಿನದಲ್ಲಿ ಸುಳ್ಳು ಬೋಧಕರು ಕಳ್ಳರಂತೆ ಹೋಗಿ ಅಲ್ಲಿ ಸಭೆಯನ್ನು ಕೆಡಿಸಿದ್ದಾರೆ. ಅದಕ್ಕೆ ಇವನಿಗೆ ಗೊತ್ತಾದ ಮೇಲೆ ಸಿಟ್ಟು ಬಂದು, ನಾನು ಇಷ್ಟು ಶ್ರಮ ಪಟ್ಟಿದ್ದೀನಿ, ನಾನು ಏನಂತಾನೆ, ನಾನು ಭಯ ಪಡ್ತೇನೆ ಎಂಬುದಾಗಿ ಹೇಳ್ತಾನೆ. ನಾನು ಏನೋ ತಿಳಿಸಿಲ್ಲ ಅಂದರೆ ನನಗೆ ಭಯ, ನಾನು ಎಲ್ಲ ತಿಳಿಸಿದ್ದೀನಿ, ಆದರೂ ಕೂಡ ಕಳ್ಳರು ಬಂದು ನಿಮ್ಮಲ್ಲಿ ಸೇರ್ತದೆ ಅಂದರೆ ನನಗೆ ಭಯ ಇದೆ, ಅದಕ್ಕೆ ನಾನು ದೊಡ್ಡ ಅಕ್ಷರದಿಂದ ಬರೀತಾ ಇದ್ದೇನೆ. ನೋಡ್ರಿ, ನಿಮ್ಮ ಕಣ್ಣ ಕಾಣಿಸ್ತಾ, ನಾನು ಎಷ್ಟು ದೊಡ್ಡ ಧ್ವನಿಯಿಂದ ಕೂಗಿ ಹೇಳಿದ್ರು ನಿಮಗೆ ತಿಳಿದಿಲ್ಲ ಅಂತಾರೆ ನೋಡಿ, ಅಂತಾರೆ. ಅದೇ ಇದರ ಅರ್ಥ. ಅದಕ್ಕೋಸ್ಕರವಾಗಿ ಗಲಾತ್ಯದವರು ಮತ್ತು ಫಿಲಿಪ್ ಸೇವೆಯಲ್ಲಿ ಹೋಗತಕ್ಕಂಥ ಹೊತ್ತಿನಲ್ಲಿ ಇವರು ಎಲ್ಲ ಪೌಲನು ಮಾರ್ಗದರ್ಶನವನ್ನು ಕೊಡ್ತಾರೆ ನೋಡ್ರಿ. ಈಗ ನಾವು ಹಳೆ ಒಡಂಬಡಿಕೆಗೆ ಬರೋಣ ಒಂದು ಸ್ವಲ್ಪ. 1ನೇ ಅಧ್ಯಾಯದ 4ನೇ ವಚನ ಓದಿದ್ದೀನಿ, ಹೌದಾ? ಇಲ್ಲಿ ಏನಂತ ಹೇಳಿದಾನೆ ಸ್ವಾಮಿ? ಏನಂತ ಹೇಳಿದಾನೆ?
ದೇವರು ಆ ಬೆಳಕನ್ನು ಒಳ್ಳೆಯದೆಂದು ನೋಡಿದನು.
ಆ ಬೆಳಕನ್ನು ಒಳ್ಳೆಯದೆಂದು ನೋಡಿದನು. ಆಯಿತು ನೋಡ್ರಿ, ಆ ಬೆಳಕನ್ನು ಒಳ್ಳೆಯದೆಂದು, ಅದು ಒಂದನೇ ದಿನ, ಹೌದಾ? ಒಂದನೇ ದಿನ ಆಯಿತು. 5ನೇ ವಚನ ಏನ್ರಿ? ಮತ್ತು ನೀವು ನೋಡ್ರಿ, 10ನೇ ವಚನ ಓದ್ರಿ.
ದೇವರು ಒಣನೆಲಕ್ಕೆ ಭೂಮಿಯೆಂದು, ಜಲಸಮೂಹಕ್ಕೆ ಸಮುದ್ರವೆಂದು ಹೆಸರಿಟ್ಟನು. ಆತನು ಅದನ್ನು ಒಳ್ಳೆಯದೆಂದು ನೋಡಿದನು.
ಅದಕ್ಕೆ ಇದು ಮೂರನೇ ದಿನ, ಎರಡನೇ ದಿನ ಇಲ್ಲ. ಇಲ್ಲಿ ನಾನು ಬಿಟ್ಟಿದ್ದೀನಿ ಏನ್ರಿ?
ಬಿಟ್ಟಿದೆ.
ಹೌದಲ್ಲ? ನನಗೆ ಯಾಕಾಗಿ ಬಿಟ್ಟಿದ್ದೀನಿ ಅಂತ ನಾನು ನಿಮಗೆ ಹೇಳ್ತೀನಿ. ಇದು ಮೂರನೇ ದಿನಕ್ಕೆ, ಒಂದನೇ ದಿನಕ್ಕೆ ಒಳ್ಳೆಯದೆಂದು ಹೇಳಿದನು, ಎರಡನೇ ದಿನಕ್ಕೂ ಹೇಳಿಲ್ಲ. ಎರಡನೇ ದಿನಕ್ಕೂ ಒಳ್ಳೆಯದೆಂದು ಬೈಬಲಲ್ಲಿ ಇಲ್ಲ.
ಇಲ್ಲ.
ಅದೇ ನಾನು ನಿಮಗೆ ಹೇಳ್ತೀನಿ ಯಾಕೆ ಹೇಳಿಲ್ಲ ಅಂತ. ಯಾಕೆ ಹೇಳಿಲ್ಲ ಒಟ್ಟು ದೇವರು ಮೂರನೇ ದಿನದಕ್ಕೆ ಒಂದು ಒಳ್ಳೆಯದೆಂದು ಹೇಳಿದ್ರು. ಮತ್ತೆ 12ನೇ ವಚನ ಓದ್ರಿ. 12ನೇ ವಚನ.
ಭೂಮಿಯಲ್ಲಿ ಹುಲ್ಲು ಬೆಳೆಯಿತು, ತಮ್ಮ ತಮ್ಮ ಜಾತಿಯ ಪ್ರಕಾರ ಬೀಜ ಬಿಡುವ ಕಾಯಿಪಲ್ಯಗಳು ಗಿಡಗಳು ಉಂಟಾದವು. ತಮ್ಮ ತಮ್ಮ ಜಾತಿಗೆ ಅನುಸಾರವಾಗಿ ಬೀಜವುಳ್ಳ ಹಣ್ಣಿನ ಮರಗಳು ಕಾಣಿಸಿದವು. ದೇವರು ಅದನ್ನು ಒಳ್ಳೆಯದೆಂದು ನೋಡಿದನು.
ನೋಡಿ, ಮೂರನೇ ದಿನಕ್ಕೆ ಎರಡು ಸರಿ ಹೇಳಿದ್ದಾನೆ ಒಳ್ಳೇದಂತ. ಮತ್ತೆ ನೀವು ತೆಗೀಬೇಕು 18ನೇ ವಚನ. 18ನೇ ವಚನ.
ಇದು ನಾಲ್ಕನೇ ದಿನಕ್ಕೆ.
ಹಗಲಿರುಳು ಹಗಲುಗಳನ್ನು ಆಳುವುದಕ್ಕೂ ಬೆಳಕನ್ನು ಕತ್ತಲೆಯನ್ನು ಬೇರೆ ಬೇರೆ ಮಾಡುವುದಕ್ಕೂ ಅವುಗಳನ್ನು ನೇಮಿಸಿದನು. ಆತನು ಅದನ್ನು ಒಳ್ಳೆಯದೆಂದು ನೋಡಿದನು.
ಆಮೇನ್. ಅದಕ್ಕೂ ಕೂಡ ಏನು ಮಾಡಿದನು?
ಒಳ್ಳೆಯದೆಂದು ನೋಡು.
ಒಳ್ಳೆಯದೆಂದು ನೋಡಿದನು ಎಂಬುದಾಗಿ ನೋಡ್ತೇವೆ. ಏನು, ಸೂರ್ಯ ಚಂದ್ರದ ಬೆಳಕನ್ನು ನೋಡಿದ್ದೇವೆ ಎಂಬುದಾಗಿ ಹೇಳ್ತಕ್ಕಂದನಾಗಿದ್ದಾನೆ ಎಂಬುದಾಗಿ ನಾವು ನೋಡ್ತಕ್ಕಂಥವರಾಗಿದ್ದೇವೆ ಪ್ರಿಯರೇ. ಈಗಲೇ ಇದು ಎಷ್ಟು ಸರಿ ಆಗಿತ್ತು? ಇದು 4 ಸರಿಯಾಗಿತ್ತು. 21ನೇ ವಚನ ಓದ್ರಿ. ಇದು ಐದನೇ ದಿನದ್ದು.
ಹೀಗೆ ದೇವರು ಮಹಾಜಲಚರಗಳನ್ನು, ನೀರಿನಲ್ಲಿ ತುಂಬಿರುವ ಸಕಲ ವಿಧವಾದ ಜೀವಿಗಳನ್ನು, ರೆಕ್ಕೆಗಳುಳ್ಳ ಸಕಲ ವಿಧವಾದ ಪಕ್ಷಿಗಳನ್ನು ಅವುಗಳ ಜಾತಿಗನುಸಾರವಾಗಿ ಉಂಟು ಮಾಡಿದನು.
ಓದ್ರಿ.
ಆತನು ಅದನ್ನು ಒಳ್ಳೆಯದೆಂದು ನೋಡಿದನು.
ಇದು ಐದನೇ ದಿನಕ್ಕೆ ಏನ್ರಿ? 25ನೇ ವಚನ ಓದ್ರಿ.
ಹಾಗೆಯೇ ಆಯಿತು. ದೇವರು ಕಾಡು ಮೃಗಗಳನ್ನು, ಪಕ್ಷಿಗಳ, ಪಶುಗಳನ್ನು, ನೆಲದ ಮೇಲೆ ಹರಿದಾಡುವ ಕ್ರಿಮಿಕೀಟಗಳನ್ನು ಅವುಗಳ ಜಾತಿಗನುಸಾರವಾಗಿ ಉಂಟು ಮಾಡಿದನು. ಅದನ್ನು ಒಳ್ಳೆಯದೆಂದು ನೋಡಿದನು.
ಇದು ಒಳ್ಳೆಯದನ್ನು. ಇದು ಎಷ್ಟು ದಿನ?
ಐದು.
ಇದು ಎಷ್ಟು ದಿನ?
ಐದನೇ ದಿನ.
ಐದನೇ ದಿನ. ಎಲ್ಲಿ ಈಗ 31ನೇ ವಚನ ಓದ್ರಿ.
ದೇವರು ತಾನು ಉಂಟು ಮಾಡಿದ್ದನ್ನೆಲ್ಲ ನೋಡಲಾಗಿ ಅದು ಬಹು ಒಳ್ಳೆಯದಾಗಿತ್ತು.
ಹೌದು,
ಸಾಯಂಕಾಲ ಪ್ರಾಂತವಾಗಿ
ಸಾಯಂಕಾಲವು ಪ್ರಾತಃ ಕಾಲವೂ ಆಗಿ ಆರನೇ ದಿನ.
ಆರನೇ ದಿನವಾಯಿತು ಅನ್ನೋದಾಗಿ ನಾವು ನೋಡ್ತೇವೆ.
ಬಹು ಒಳ್ಳೆಯದು.
ಈಗ ಒಂದನೇ ದಿನಕ್ಕ, ಮೂರನೇ ದಿನಕ್ಕ, ನಾಲ್ಕನೇ ದಿನಕ್ಕ, ಐದನೇ ದಿನಕ್ಕ ಎಲ್ಲ ಒಳ್ಳೆಯದೆಂದು ಒಳ್ಳೆಯದೆಂದು ನೋಡಿದ್ದಾನೆ. ಆದರೆ ಯಾಕೆ ಯೇಸು ಸ್ವಾಮಿ ದೇವರು ಎರಡನೇ ದಿನಕ್ಕೆ ಒಳ್ಳೆಯದೆಂದು ನೋಡಿಲ್ಲ ಎಂಬುದಾಗಿ ನಾವು ನೋಡಬೇಕಾಗಿದೆ. ನೋಡ್ರಿ, ದೇವರು ತಪ್ಪಿದೆ, ನನಗೆ ತಪ್ಪು ಹುಡುಕ್ತಾನೆ. ಯಾರು? ಲುಸಿಫರ್ ಸೈತಾನು ಅಂದು ಆತನು ಸೃಷ್ಟಿ ಯಾರಿಗೋಸ್ಕರ ಮಾಡಿದ್ದಾನೆ ಅಂದರೆ ಮನುಷ್ಯನಿಗೋಸ್ಕರ ಮಾಡಿದ್ದಾನೆ. ಮನುಷ್ಯನು ದೇವದೂತರಿಗಿಂತಲೂ ಸ್ವಲ್ಪ ಕಡಿಮೆ ಮಾಡಿದ್ದಾನೆ. ಈ ಕಡಿಮೆ ಇರ್ತಕ್ಕಂಥ ಮನುಷ್ಯ ನವರತ್ನದಿಂದ ಭೂಷಿತನಾಗಿರ್ತಕ್ಕಂಥವನು, ಸರ್ವ ಸುಲಕ್ಷಣ ಶಿರೋಮಣಿ ಆಗಿರತಕ್ಕಂಥವನು ಮತ್ತು ಪೂರ್ಣ ಜ್ಞಾನಿ ಆಗಿರ್ತಕ್ಕಂಥವನು, ಪೂರ್ಣ ಸುಂದರವಾಗಿರ್ತಕ್ಕಂಥವನು. ಅವನಲ್ಲಿ ದೋಷವೇ ಕಂಡು ಬರ್ತಿಲ್ಲ. ಅವನು ನೆರಳು ಕೊಡುವ ಕೆರ್ಬಿ ಆಗಿದ್ದನು. ಅವನಲ್ಲಿ ಯಾವಾಗ ದೋಷ ಕಂಡು ಬಂತಿತ್ತೋ ಅವನು ಪಾಪಿಯಾದನು, ಮೊದಲನೇ ಪಾಪಿಯಾದನು ಎಂಬುದಾಗಿ ನೋಡುತ್ತೇವೆ. ಯಾರಿಗೆ? ಲೂಸಿಫರ್. ಏಳು ಥರದ ದೇವದೂತರಲ್ಲಿ ಎರಡನೇ ದೇವದೂತನ ಇದು ಕೆರೂಬಿಯರು. ಕೆರೂಬಿಯವರು ಗುಂಪಿಗೆ ಸೇರಿರ್ತಕ್ಕಂಥವನು ಲುಸಿಫರನು ಆಗಿದ್ದನು. ಇವನು ಪಾಪ ಮಾಡಿದನು. ಇವನು ಪಾಪ, ಅದು ಬೇರೆ ವಿಷಯ. ಇವನು ದೇವರಿಗೆ ತಕ್ಕಂತೆ ಪಾಠ ಕಲಿಸ್ಬೇಕು ಅಂತ. ನನಗೆ ಅವನು ದಬ್ಬಿದ್ದಾನೆ. ಎಲ್ಲಿಗೆ ದಬ್ಬಿದ್ದಾನೆ?
ಭೂಮಿಗೆ.
ಭೂಮಿ ದಬ್ಬಿದ್ದಾನೆ. ಹೇಗೆ ದಬ್ಬಿದ್ದಾನೆ ನಾವು ನೋಡ್ತೇವೆ ಪ್ರಿಯರೇ. ಕತ್ತಲೆ ಗುಂಡಿಗೆ ಎಂಬುದಾಗಿ ಹೇಳ್ತಾನೆ ಪೇತ್ರ. ಒಂದು ಯೂದ ಮತ್ತು ಪೇತ್ರನ್ನು ಹೇಳ್ತಾರೆ. ಅವರು ಪಾಪದ ಮಾಡಿದ್ದಕ್ಕೋಸ್ಕರವಾಗಿ ಏನ್ರಿ ಅವರು ಪಾಪ. ಎರಡನೇ ಪೇತ್ರ 2ನೇ ಅಧ್ಯಾಯ 4ನೇ ವಚನದಲ್ಲಿ ಹೇಳ್ತಾನೆ.
ದೇವರು
ಎರಡನೇ ಪೇತ್ರ 2ನೇ ಅಧ್ಯಾಯದಲ್ಲಿ 4ನೇ ವಚನ ಹೇಳ್ತಾನೆ.
ಹೇಗೆಂದರೆ ದೇವದೂತರು ಪಾಪ ಮಾಡಿದಾಗ ಅವರು ಅವರನ್ನು ಸುಮ್ಮನೆ ಬಿಡದೆ ನರಕಕ್ಕೆ ದೊಬ್ಬಿ ನ್ಯಾಯ ತೀರ್ಪನ್ನು ಹೊಂದುವುದಕ್ಕೆ ಇಡಲ್ಪಟ್ಟವರಾಗಿರಬೇಕೆಂದು ಕತ್ತಲೆ ಗುಂಡಿಯೊಳಗೆ ಒಪ್ಪಿಸಿದನು.
ಮಾಡಿದಾಗ ಸುಮ್ಮನೆ ಬಿಡದೆ. ಹ್ಮ್.
ಆಮೇನ್. ಕತ್ತಲೆ ಗುಂಡಿಯಲ್ಲಿ ಒಪ್ಪಿಸಿದನು ಅಂದರೆ ನಾವು ಏನು ತಿಳಿತೇವೆ? ಭೂಮಿ ಆದಿಯಲ್ಲಿ
ದೇವರು
ಭೂಮಂಡಲ.
ಆಕಾಶ ಮತ್ತು ಭೂಮಿಯನ್ನು ಉಂಟು ಮಾಡಿದನು.
ಭೂಮಿ
ಭೂಮಿ ಮೇಲೆ
ಕತ್ತಲೆ ಜಲರಾಶಿ.
ಚರ ಚರ
ಜಲ ತಿರುಗ್ತಾ ಇತ್ತು. ಅದು ನೀರಿನ ಮೇಲೆ ಕತ್ತಲಿತ್ತು ಅಂತ. ನೀರಿನ ಮೇಲೆ ಕತ್ತಲಿತ್ತಿಲ್ಲ, ನೀರಿನ ಮೇಲೆ ಪವಿತ್ರ ಆತ್ಮನು ತಿರುಗ್ತಾ ಇದ್ದನು. ಆದರೆ ನಮಗೆ ಎಲ್ಲ ಬೈಬಲು ಸ್ವಲ್ಪ ತಪ್ಪಾಗಿದೆ. ಇಂಗ್ಲೀಷ್ ಬೈಬಲ್ ನೋಡಬೇಕು. 1ನೇ ಅಧ್ಯಾಯದ ಏನ್ರಿ, 1ನೇ ಅಧ್ಯಾಯದಲ್ಲಿ ನಾವು 1ನೇ ವಾಕ್ಯ, ಎರಡನೇ ವಾಕ್ಯ ಇಂಗ್ಲೀಷ್ನಲ್ಲಿ ನೋಡ್ರಿ. ಅದು ನೀರಿನ ಮೇಲೆ ಕತ್ತಲಿತ್ತು ಅಂತೆ. ಯಾಕೆ ನೀರಿನ ಮೇಲೆ ಪವಿತ್ರ ಆತ್ಮನೇ ಇದ್ದನು ಅಂದ್ರೆ ಅಲ್ಲಿ ಯಾಕೆ ಕತ್ತಲಿರ್ತದೆ?
ಹ್ಮ್.
ಕಲ್ಲಿರ್ತದೆ.
ಒಂದು ಪ್ರಶ್ನೆ.
ಕರೆಕ್ಟ್.
ಅಂದ್ರೆ ಈಗ ಒಂದು ನೋಡ್ರಿ, ನನ್ನ ಕಡೆಗೆ ಇದು ಭೂಮಿ ಇದೆ ಅಂತೇಳಿರಿ ಸರ್, ಇದು ಭೂಮಿ ಇದೆ ಅಂತೇಳಿ, ಇದು ಎಲ್ಲ ನೀರಿದೆ, ಎಷ್ಟು ಕಿಲೋಮೀಟರ್ ನೀರಿದೆ ಅನ್ನೋ ಗೊತ್ತಿಲ್ಲ. ಈಗ ನಾವು ಮುತ್ತುಗಳನ್ನು ಹುಡುಕ್ಬೇಕಂದ್ರೆ ಸಮುದ್ರದ ಆಳಕ್ಕೆ ಹೋಗ್ತಾರೆ. ಏನೇನು ಕಟ್ಕೊಂಡು ಹೋಗ್ತಾರೆ?
ಲೈಟ್, ಬೆಳಕು.
ರೆಕ್ಕೆ ಕಟ್ ಏನು ಹಗಲಲ್ಲಿ ಹೋದರೂ ಕೂಡ ಲೈಟ್ ಹಾಕಬೇಕು. ಸೂರ್ಯನ ಕಿರಣ ಆಳಕ್ಕೆ ಹೋಗೋದಿಲ್ಲ, ಅಲ್ಲಿ ಕತ್ತಲಿರ್ತದೆ, ಬ್ಯಾಟ್ರಿ ಹಾಕ್ತಾರೆ. ಅದಕ್ಕೋಸ್ಕರವೇ ಪವಿತ್ರಾತ್ಮನ ಮೇಲೆ ಇದ್ದನು, ಅಲ್ಲಿ ಬೆಳಕಿತ್ತು. ಅದು ಭೂಮಿಯ ಮೇಲೆ ಕತ್ತಲಿತ್ತು, ಇಲ್ಲಿ ಕತ್ತಲಿದೆ, ಮೇಲ್ ಕತ್ತಲಿಲ್ಲ. ಟ್ರಾನ್ಸ್ಲೇಷನ್ ತಪ್ಪಿದೆ, ಇರಲಿಲ್ಲ. ಇಂಗ್ಲೀಷ್ನಲ್ಲಿ ಓದ್ರಿ, ನಿಮಗೆ ಚೆನ್ನಾಗಿ ತಿಳಿತದೆ. ಏನ್ರಿ, ಚೆನ್ನಾಗಿ ತಿಳಿತದೆ. ಇಂಗ್ಲೀಷ್ನಲ್ಲಿ ಓದ್ರಿ 2ನೇ ವಚನ. ಆದಿಕಾಂಡ 1ನೇ ಅಧ್ಯಾಯ 2ನೇ ವಚನದಲ್ಲಿ ಹೇಳ್ತಾನೆ, ಭೂಮಿ ಕ್ರಮವಿಲ್ಲದೆ ಬರೆಯುವುದಾಗಿತ್ತು, ಆದಿಸಾಗರದ ಮೇಲೆ ಕತ್ತಲಿತ್ತು ಅಂದು ನಾವು ನೋಡ್ತೇವೆ. ಅಲ್ಲಿ ಬೈಬಲಲ್ಲಿ ಡೀಪ್ ಆನ್ the deep ಅಂತ ಹೇಳ್ತಾನೆ, ಅಗಾಧ ಕೆಳಗೆ, ಅಗಾಧದ ಕೆಳಗೆ ನೋಡಿ 2ನೇ ವಚನ.
ಎಷ್ಟನೇ ವಚನ?
ಆದಿಕಾಂಡ ಅಲ್ಲ ಇದು ನೋಡಿ, ಎಷ್ಟು ಜಾನ್
ಭೂಮಿ.
Genesis second chapter.
ಭೂಮಿಯು ಕ್ರಮವಿಲ್ಲದೆ ಬರಿದಾಗಿ
ಇಲ್ಲ, ಒಂದನೇ ಒಂದನೇ ಅಧ್ಯಾಯ.
ಒಂದನೇ ಚಾಪ್ಟರ್ ಎರಡನೇ ವಚನ.
ಎರಡನೇ ವಾಕ್ಯ.
And the earth was without form and void, and darkness was upon the face of the deep.
Up Deep, ಭೂಮಿ ಮೇಲೆ ಆಳದಲ್ಲಿ ನೋಡಿ, ಆ ಆಳದಲ್ಲಿ ಡೀಪ್ ಅಂದ್ರೆ ಆಳ,
Deep. Deep. ಆಳ.
ಆಳ ಆಳ.
ಮೇಲಿನ ನೀರಿನಿಂದ ಆಳದಲ್ಲಿ ಭೂಮಿಯ ಮೇಲೆ ನೋಡ್ರಿ, ಇಲ್ಲಿ ಕತ್ತಲಿತ್ತು, ಅಲ್ಲಿ ಕತ್ತಲಿತ್ತಿಲ್ಲ.
ಆಳ.
ಅದಕ್ಕೋಸ್ಕರವಾಗಿ ಇದಕ್ಕೆ ಇಲ್ಲಿ ಏನ್ ಮಾಡಿದನು ದೇವರು?
Face of the deep.
ಇಲ್ಲಿ ಏನ್ ಮಾಡಿದನು ಏನ್ರಿ?
ಬೆಳಕ.
ಇಲ್ಲಿ ಏನ್ ಮಾಡಿದನು ದೇವರು? ಅಲ್ಲಿಂದ ತಕ್ಕಂತ ಪವಿತ್ರ ಆತ್ಮನ ಬೆಳಕು ಇಲ್ಲಿ ಬಂತು ಒಂದನೇ ದಿನ.
And the Spirit God moved upon the face of the earth.
ಬೆಳಕು ಅಲ್ಲಿ ಬಂತು. ಅಲ್ಲಿ ಏನುಂಟು ಮಾಡಿದ್ನ ಇಲ್ಲಿ ತಿರುಗಿ ಕ್ರಿಯೇಟಿವಿಟಿ ಮಾಡ್ತಾ ಇದ್ದಾನ.
ಇಲ್ಲಿ ಒಂದನೇ ದಿನ ಆಯ್ತು. ಈಗ ನಿಮ್ಗೆ ಸೈತಾನ್ ಇಲ್ಲಿ ಕಳಿಸಿಲ್ಲ, ಈ ಕತ್ತಲಲ್ಲಿ ಕಳಿಸಿಲ್ಲ ದೇವರು ಅವನಿಗೆ. ಎಲ್ಲಿ ಕಳಿಸಿದ್ದಾನೆ? ಪೇತ್ರ ಹೇಳ್ತಾನೆ, ಪೇತ್ರ ಏನ್ ಹೇಳ್ತಾನೆ?
ಭೂಮಿ ಕತ್ತಲ ಗುಂಡಿಗೆ.
ಕತ್ತಲೆ ಗುಂಡಿಗೆ ಅಂತ. ಕತ್ತಲೆ ಗುಂಡಿಗೆ ಅಂದ್ರೆ ನೀವು ಗಾಲಕ್ಸಿಯಲ್ಲಿ ನೀವೇನು ಬ್ಲ್ಯಾಕ್ ಹೋಲ್ ಅಂತ ತೆಗಿರಿ, ಬ್ಲ್ಯಾಕ್ ಹೋಲ್ ಅಂತ ಹೊಡೀರಿ, ನಿಮ್ಗೆ ಚೆನ್ನಾಗಿ ಗೊತ್ತಿರ್ತದೆ.
ಗುಂಡಿಗೆ.
ಈ ಗ್ಯಾಲಕ್ಸಿ ಇದೆಲ್ಲ ಈಗ ನಮ್ಗೆ ಇದು ಒಂದು ಗ್ಯಾಲಕ್ಸಿ, ಇದು ಈ ಕಡೆಯಿಂದ ಆ ಕಡೆಗೆ 1 ಲಕ್ಷ ವರ್ಷದ ಜ್ಯೋತಿರ್ವರ್ಷ ಕಿಲೋಮೀಟರ್ ಇದೆ.
Galaxy. Galaxy.
ಒಂದು ಸೆಕೆಂಡಿಗೆ ಬೆಳಕು ಎಷ್ಟು ಹರಿತದೆ? 3 ಲಕ್ಷ ಕಿಲೋಮೀಟರ್. 1 ಲಕ್ಷ ವರ್ಷದಂತ ಬೆಳಕು ಎಷ್ಟು ಕಿಲೋಮೀಟರ್ ಹರಿತದೆ ಅಷ್ಟು ಇದೆ ಗ್ಯಾಲಕ್ಸಿ. ಒಂದು ಗ್ಯಾಲಕ್ಸಿ. ಈ ಗ್ಯಾಲಕ್ಸಿ ಬಹಳ ಇವೆ. ನಾನು ಒಂದು ಪೇಜ್ನಲ್ಲಿ ಬರ್ತೇನೆ. ಅಂದ್ರೆ ಆ ಗ್ಯಾಲಕ್ಸಿಯ ಮಧ್ಯದಲ್ಲಿ ಏನಿರ್ತದೆ ಅಂದ್ರೆ ಬ್ಲ್ಯಾಕ್ ಹೋಲ್ ಇರ್ತದೆ. ಆ ಬ್ಲ್ಯಾಕ್ ಹೋಲ್ ಹೇಗಿರ್ತದೆ ಅಂದ್ರೆ ಈ ಸೂರ್ಯ ನಮ್ಮ ಭೂಮಿದಿಂದ 15 ಲಕ್ಷ ಹೋದಷ್ಟು ದೊಡ್ಡದಿದೆ. ಅಂತ ಸೂರ್ಯಗಳು ಲಕ್ಷ ಲಕ್ಷ ಗಟ್ಟಲೆ ಆ ಬ್ಲ್ಯಾಕ್ ಹೋಲ್ನಲ್ಲಿ ಸೇರಿಸಿದ್ರೆ ಅದು ಬೆಳಕೇ ಕೊಡುವುದಿಲ್ಲ, ಅಷ್ಟು ಕತ್ತಲೆ.
ಅದೇ
ಆ ಕತ್ತಲೆ ಗುಂಡಿಗೆ ಸೇರಿಸೋನು ದೇವರು. ಅಲ್ಲಿ ಒಂದು ಗಿಂದೆಳಕೆ ನಾನೇ ಹೋಗಿದ್ದೇನೆ ಅಂತ ತಿಳಿರಿ. ಅಲ್ಲಿಂದ ಒಂದು ದಿನ ಈ ಭೂಮಿಯ ಲಕ್ಷ ವರ್ಷ ಆಗುತ್ತದೆ. ಅಲ್ಲಿಂದ ಯಾವುದಾದ್ರಲ್ಲಿ ಬಿದ್ದರೆ ಅದು ಹೊರಕ್ಕೆ ಬರಲ್ಲ. ಅಂತಹ ಸ್ಥಳದಲ್ಲಿ ದೇವರವನಿಗೆ ಏನ್ ಮಾಡ್ತೀನ? ಕತ್ತಲೆ ಗುಂಡಿಗೆ ಸೇರಿಸ್ತನು. ಅಂದ್ರೆ ನರಕ ಅಲ್ಲ, ನರಕಕ್ಕೆ ಸೇರಿಸುವುದಕ್ಕೋಸ್ಕರವಾಗಿ ಇವನಿಗೆ ಇಲ್ಲಿ ಸೇರಿಸ್ತನು
ಇಲ್ಲಿ ಶಿಕ್ಷೆ, ಅದೊಂದು ಸ್ಥಳ.
ಕೊನೆಯಲ್ಲಿ. ಆದರೂ ಅಷ್ಟು ಪವರ್ಫುಲ್ ಅದರೊಳಗಿನ ಬಂದಿದ್ದಾನೆ ಸೈತಾನ ಅಂದ್ರ ಮೇಲೆ ಗಾಲಕ್ಸಿಗೆ ಮೀರಿದ್ದಾನೆ. ಏನ್ರಿ?
ಅದೇ ರೈಟ್.
ಈ ಕತ್ತಲೆ.
ಎಲ್ಲರೂ ಭೂಮಿಗೆ ದಬ್ಬಿದನು, ಭೂಮಿಗೆ ಅದು ನ್ಯಾಚುರಲ್.
ಅದು ಓದುತ್ತಾರೆ. ಬೈಬಲ್ ಯಾರೆಲ್ಲರೂ ಓದುತ್ತಾರೆ.
ನ್ಯಾಚುರಲ್.
ಬೈಬಲ್ ಅಕ್ಷರದಿಂದ ಸಂದೇಶ ಕೊಡಬಾರ್ದು. ಆ ಅಕ್ಷರ ದೇವರು ಏನು ಉದ್ದೇಶಕ್ಕೆ ಕೊಟ್ಟಿದ್ದಾನ, ಅದ್ರ ಬ್ಯಾಕ್ಗ್ರೌಂಡ್ ನಾನು ಹೇಳಬೇಕು. ಅದು ನಿಜವಾದಂಥ ದೇವರ ಉದ್ದೇಶ. ಇಲ್ಲಿ ಕಳಿಸಿಲ್ಲ. ಎಲ್ಲಿಗೆ? ಆಕಾಶದಲ್ಲಿ ಇದ್ದನು. ಏನ್ರಿ? ಆಕಾಶದಲ್ಲಿ. ಎಫೆಸ 6ನೇ ಅಧ್ಯಾಯ 11ನೇ ವಚನ ನೋಡ್ರಿ. ಎಫೆಸ 6ನೇ ಅಧ್ಯಾಯ 11ನೇ ವಚನ, 12ನೇ ವಚನ. ನಾವು ಹೋರಾಡಿದವರು ಯಾರ ಮೇಲೆ ಅಂತ ಹೇಳ್ತಾನೆ.
ಎಫೆಸ 6ನೇ ಅಧ್ಯಾಯ.
ಎಫೆಸ 6:11, 12.
11.
ದುರಾತ್ಮನ ಸೇನೆಗಳ ಮೇಲೆ.
ಸೈತಾನನ ತಂತ್ರೋಪಾಯಗಳನ್ನು ನೀವು ಎದುರಿಸಿ ನಿಲ್ಲುವುದಕ್ಕೆ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳಿರಿ. ನಾವು ಹೋರಾಡುವುದು ಮನುಷ್ಯರ ಮಾತ್ರದವರ ಸಂಗಡವಲ್ಲ, ರಾಜತ್ವಗಳ ಮೇಲೆಯೂ ಅಧಿಕಾರಗಳ ಮೇಲೆಯೂ ಈ ಅಂಧಕಾರದ ಲೋಕಾಧಿಪತಿಗಳ ಮೇಲೆಯೂ ಆಕಾಶ ಮಂಡಲದಲ್ಲಿರುವ ದುರಾತ್ಮಗಳ ಮೇಲೆಯೂ ಸೇನೆಗಳ ಮೇಲೆಯೂ ನಾವು ಹೋರಾಡುವವರಾಗಿದ್ದೇವೆ.
ಆಮೇನ್. ಸೈತಾನ ಎಲ್ಲಿದ್ದಾನೆ? ಆಕಾಶ ಮಂಡಲದಲ್ಲಿದ್ದಾನೆ. ಅದು ಆದಿಕಾಂಡ 1ನೇ ಅಧ್ಯಾಯ.